ಚುನಾವಣಾ ಅಖಾಡ. ಕಾಂಗ್ರೆಸ್ ಮತ್ತು ಬಿಜೆಪಿ ಜಿದ್ದಾಜಿದ್ದಿ, ಜಯ ಯಾರಿಗೆ ಒಲಿಯುತ್ತೆ? ಮೈತ್ರಿ ಮತದಾನ ಕೆಎಚ್ಗೆ ಸಿಗುತ್ತಾ? ಶಿಡ್ಲಘಟ್ಟ ತಾಲೂಕು ಮುಖಂಡರ ಒಲವು ಯಾರ ಕಡೆ? 8ನೇ ಬಾರಿ ಲೋಕಸಭಾ ಚುನಾವಣಾ ಕಣದಲ್ಲಿ ಕೆ.ಹೆಚ್ ಮುನಿಯಪ್ಪ. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಒತ್ತಿ, ನಿರಂತರ ಸುದ್ದಿಗಳು ವೀಕ್ಷಿಸಿ. E Dhare TV online channel, ಉತ್ತಮ ಸಮಾಜಕ್ಕೆ ನಿಮ್ಮ ಜೊತೆಗೆ ನಮ್ಮ ಧ್ವನಿ. E Dhare TV YouTube channel.
ಸಂದರ್ಭಗಳು ಬಂದಾಗ ನಾವು ಒಗ್ಗಟ್ಟನ್ನು ತೋರಿಸ್ಬೇಕು. ಯಾತಕ್ಕೋಸ್ಕರ ಇರುವಂತ ಜೀವನ ಮಾಡಬೇಕು. ಒಂದು ಧರ್ಮ, ಒಂದು ಸರ್ಕಾರವನ್ನು ಕೊಟ್ಟಿದ್ದಾರೆ. 8 ಗೆಲ್ಲಬೇಕು ಅನ್ನೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮೈತ್ರಿ ಅಭ್ಯರ್ಥಿಯನ್ನು ಮಾಡಿದರೆ ತಮ್ಮ ಆಶೀರ್ವಾದಕ್ಕೆ ಬಂದಿದ್ದೀನಿ. ನಾನು ನಿಮ್ಮೂರಿನವನಾಗಿ ತಾಲೂಕ್ ಬೋರ್ಡ್ ನಮ್ಮ NVS Srinivasa Reddy, Sriram ರೆಡ್ಡಿಯಿಂದ ಆದಿಯಾಗಿ ಎಲ್ಲರೂ ನನ್ನ ಎಲೆಕ್ಷನ್ ಬರ್ತಾ ಇದ್ದೆ.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ಬುದ್ಧಿಗೆ ಬಂದ 20 ವರ್ಷದಿಂದ ನಾವು ನಿರಂತರವಾಗಿ ಕಾಂಗ್ರೆಸ್ ವಿರುದ್ಧವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿರೋದು. ಈಗ ನಮ್ಮ ಜೆಡಿಎಸ್ ಪಕ್ಷದ ವರಿಷ್ಠರು ದೇವೇಗೌಡರು 87 ವರ್ಷ ಈ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ರೈತನ ಮಗನಾಗಿ ಹುಟ್ಟಿ ಇವತ್ತು ಈ 87 ವಯಸ್ಸಿನಲ್ಲಿ ಇವತ್ತು ಈ ದೇಶದ ನರೇಂದ್ರ ಮೋದಿ ವಿರುದ್ಧವಾಗಿ ರಾಜಕಾರಣ ಮಾಡಿಕೊಟ್ಟಿದ್ದಾರೆ. ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜೆಡಿಎಸ್ ಮುಖಂಡರು ಕಾರ್ಯಕರ್ತರ ಜವಾಬ್ದಾರಿ ಇವತ್ತು ದೇವೇಗೌಡರನ್ನ ಕೈ ಬಲಪಡಿಸ್ತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕ್ಷಮಿಸಬೇಕು.
ಇವತ್ತಿನ 3 ಅಥವಾ 4 ತಿಂಗಳಲ್ಲಿ ಪೈಪ್ ಲೈನ್ ಹಾಕಿದ್ದಾರೆ. ಬಹುತೇಕ ಕಂದವಾರ ಕೆರೆಗೆ ನೀರು ಬರ್ತದೆ. ಕಂದವಾರ ಕೆರೆಗೆ ನೀರು ಬಂದ್ರೆ ಮೊಟ್ಟ ಮೊದಲು ಬರೋದೆ ನಮ್ಮ ಬೆಳ್ಳೂಟಿ ಕೆರೆಗಿಂತ ಮೊದಲು ಅಮ್ಮನ ಕೆರೆಗೆ ಬರ್ತವೆ. ಅಮ್ಮನ ಕೆರೆಯಿಂದ ಬೆಳ್ಳೂಟಿ ಕೆರೆ, ಬೆಳ್ಳೂಟಿ ಕೆರೆಯಿಂದ ಬದನ ಕೆರೆಗೆ ಬರ್ತವೆ. ಈ ಭಾಗಕ್ಕೆ ಮೊದಲು ಬರ್ತವೆ.
ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣನವರು ಒಂದು ಸೂಚನೆ ಮೇರೆಗೆ ಇವತ್ತು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನು ಮನವೊಲಿಸಿ ನಮ್ಮ ಮೈತ್ರಿ ಅಭ್ಯರ್ಥಿ ಕೆ.ಹೆಚ್ ಮುನಿಯಪ್ಪಣ್ಣನ ಪರವಾಗಿ ಈ ಒಂದು 2019 ಲೋಕಸಭೆ ಚುನಾವಣೆಯಲ್ಲಿ ಈ ಒಂದು ಕ್ಷೇತ್ರದಿಂದ ಅತಿ ಹೆಚ್ಚಿನ ಬಹುಮತ ಕೊಡ್ಬೇಕಂತೇಳಿ ಈ ಸಭೆಯಲ್ಲಿ ತಮ್ಗೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ.
ಈ ದೇಶದ ಜಾತ್ಯತೀತ ಪಕ್ಷಗಳು ಒಗ್ಗಟ್ಟಾಗಿರ್ತೇವೆ. ಯಾವುದೇ ಕಾಲಕ್ಕೆ ಈ ಕೋಮುವಾದಿ ಪಕ್ಷವನ್ನು ಅಧಿಕಾರಕ್ಕೆ ಬರೋದು ಬಿಡೋದಿಲ್ಲ ಅಂತ ಸಂದೇಶ ಇವತ್ತು ಇಡೀ ಕರ್ನಾಟಕದಲ್ಲೆಲ್ಲ ರಾಷ್ಟ್ರದ ಉದ್ದಗಲಕ್ಕೂ ಕೂಡ ಜಮ್ಮು ಕಾಶ್ಮೀರವರೆಗೂ ಬರ್ತದೆ. ಒಂದು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಿ 13,000 ಕೋಟಿ ರೂಪಾಯಿಗಳು ಎತ್ತಿನ ಹೊಳೆ ಕುಡಿಯುವ ನೀರು ತರುವಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ. ಅದಿನ್ನೂ ಹೆಬ್ಬಾಳ ನಾಗವಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಈಗಾಗಲೇ ಸ್ಟೇ ಇದ್ದಿದ್ದು ವಜಾ ಆಗಿದೆ.